ಅತಿಶಿಗೆ ಕಲ್ಕಾಜಿ ಕ್ಷೇತ್ರದಲ್ಲಿ ಹಿನ್ನಡೆಯಾಗಿರೋದು. ಇನ್ನು ನ್ಯೂಡೆಲ್ಲಿ ಕ್ಷೇತ್ರದಲ್ಲಿ ಅರವಿಂದ ಕೇಜ್ರಿವಾಲ್ ಹಿನ್ನಡೆ. ಬಿಗ್ ಶಾಕ್ ಇದು ಆಮ್ ಆದ್ಮಿ ಪಾರ್ಟಿ ನಾಯಕರಿಗೆ. ಇನ್ನು ಆಮ್ ಆದ್ಮಿ ಪಾರ್ಟಿ 25ರಲ್ಲೇ ಇದೆ, ಸ್ಟಾಪ್ ಆಗಿಬಿಟ್ಟಿದೆ. ಇನ್ನು ಕಾಂಗ್ರೆಸ್ 2 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿರುವುದು. ಕಲ್ಕಾಜಿ ಕ್ಷೇತ್ರದಲ್ಲಿ ದೆಹಲಿ ಸಿಎಂ ಅತೀಶಿಗೆ ನಿಜಕ್ಕೂ ಆಘಾತ ಇದು. ದೆಹಲಿ ಮುಖ್ಯಮಂತ್ರಿ ಅತೀಶಿಗೆ ದೊಡ್ಡ ಹೊಡೆತ. ಮುನ್ನಡೆಯಲ್ಲಿ ಭಾರಿ ಅಂತರವನ್ನ ಹೆಚ್ಚಿಸಿಕೊಂಡಿದೆ ಬಿಜೆಪಿ. ಆಪ್ಗಿಂತ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿರುವುದು. 40 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಬಿಜೆಪಿ. ನೋಡಿ, 27 ವರ್ಷಗಳ ಬಳಿಕ ದೆಹಲಿ ಗದ್ದುಗೆ ಹಿಡಿಯುವತ್ತ ಬಿಜೆಪಿ ಮುನ್ನುಗ್ತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ 2 ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳುವಂತಹ ಸಾಧ್ಯತೆಯೂ ಕೂಡ ಇದೆ. ಆದರೆ ಅಧಿಕಾರ ಕಳೆದುಕೊಳ್ಳುವ ಭೀತಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಇರೋದು. 27 ವರ್ಷಗಳಿಂದ ಅಲ್ಲಿನ ಮತದಾರ ಪ್ರಭುಗಳು ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಟ್ಟಿದ್ರು. ಸತತ ಪ್ರಯತ್ನ, ತಂತ್ರಗಾರಿಕೆ ಇದು ಈಗ ವರ್ಕ್ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ಮ್ಯಾಜಿಕ್ ನಂಬರ್ ದಾಟಿ ಮುನ್ನುಗ್ತಾ ಇದ್ದಾರೆ ಬಿಜೆಪಿ ಅಭ್ಯರ್ಥಿಗಳು. 45 ಕ್ಷೇತ್ರಗಳಲ್ಲಿ ಬಿಜೆಪಿ ಭರ್ಜರಿ ಮುನ್ನಡೆ. 23 ಕ್ಷೇತ್ರಗಳಲ್ಲಿ ಮಾತ್ರ ಆಮ್ ಆದ್ಮಿ ಪಾರ್ಟಿ ಮುನ್ನಡೆ. ಕೇವಲ 2 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನ ಕಾಯ್ದುಕೊಂಡಿರುವುದು. 45 ಕ್ಷೇತ್ರಗಳಲ್ಲಿ ಬಿಜೆಪಿ ಭರ್ಜರಿ ಮುನ್ನಡೆ ಕಾಯ್ದುಕೊಳ್ಳುವ ಮುಖೇನ ಗೆಲುವಿನ ಸನಿಹದಲ್ಲಿದ್ದಾರೆ. ಆದರೆ ಶಾಕಿಂಗ್ ವಿಚಾರ ಏನಪ್ಪಾ ಅಂತ ಅಂದ್ರೆ, ಆಮ್ ಆದ್ಮಿ ಪಾರ್ಟಿ ಘಟಾನುಘಟಿ ನಾಯಕರು ಸೋಲಿನ ಭೀತಿಯಲ್ಲಿದ್ದಾರೆ. ಸ್ವತಃ ಹಾಲಿ ಸಿಎಂ, ಮಾಜಿ ಸಿಎಂ ಇಬ್ಬರೂ ಕೂಡ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ ಇದುವರೆಗೂ ಕೂಡ. ಸಿಎಂ ಅತಿಶಿ, ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ಇವರಿಬ್ಬರು ಗೆಲ್ಲುವ ಸಾಧ್ಯತೆ ತೀರಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಆಪ್ ಬಿಟ್ಟು ಬಿಜೆಪಿ ಸೇರಿದ್ದ ಇಬ್ಬರು ನಾಯಕರಿಗೆ ಮುನ್ನಡೆ ಆಗಿದೆ. ಬಿಜೆಪಿಯ ಕಪಿಲ್ ಮಿಶ್ರಾ, ಕೈಲಾಶ್ ಇವರು ಕೂಡ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ನೋಡಿ, ಆಮ್ ಆದ್ಮಿ ಪಾರ್ಟಿಯನ್ನ ಬಿಟ್ಟು ಬಿಜೆಪಿಯನ್ನ ಸೇರಿ ಸ್ಪರ್ಧೆ ಮಾಡಿದ್ದಂತ ಇಬ್ಬರು ನಾಯಕರು ಗೆಲುವಿನ ಸನಿಹದಲ್ಲಿದ್ದಾರೆ.
ಎಸ್, ಗಮನಿಸ್ತಾ ಇದ್ದೀವಿ ಈಗಿನ ಟ್ರೆಂಡ್ ಅನ್ನ. 45 ಕ್ಷೇತ್ರಗಳಲ್ಲಿ ಬಿಜೆಪಿ ಭರ್ಜರಿ ಮುನ್ನಡೆಯನ್ನ ಕಾಯ್ದುಕೊಂಡು ಮುನ್ನುಗ್ತಾ ಇದೆ. ಇನ್ನು 23 ಕ್ಷೇತ್ರಗಳಲ್ಲಿ ಮಾತ್ರ ಆಮ್ ಆದ್ಮಿ ಪಾರ್ಟಿ ಮುನ್ನಡೆಯನ್ನ ಕಾಯ್ದುಕೊಂಡಿರೋದು. ಇನ್ನು ಕೇವಲ 2 ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಕಳೆದ ಬಾರಿ ಫಲಿತಾಂಶ ಗಮನಿಸಿದ್ರೆ ಶೂನ್ಯ ಸಾಧನೆಯನ್ನ ಮಾಡಿತ್ತು ಕಾಂಗ್ರೆಸ್. ಈ ಬಾರಿ 2ಕ್ಕೆ ತೃಪ್ತಿ ಪಟ್ಟುಕೊಳ್ಳುವಂತಹ ಸಾಧ್ಯತೆ ಇದೆ. ಆದರೆ 30ರ ಗಡಿಯನ್ನು ಮುಟ್ಟೋದಕ್ಕೂ ಹರಸಾಹಸವನ್ನ ಪಡ್ತಾ ಇದೆ ಆಮ್ ಆದ್ಮಿ ಪಾರ್ಟಿ. ಸತತವಾಗಿ 10 ವರ್ಷಗಳ ಅಧಿಕಾರವನ್ನು ಅನುಭವಿಸಿರುವಂತ ಆಮ್ ಆದ್ಮಿ ಪಾರ್ಟಿ 23ಕ್ಕೆ ಸ್ಟಾಪ್ ಆಗಿದೆ. ಆದರೆ ಬಿಜೆಪಿ ನಾಗಾಲೋಟ ಗಮನಿಸ್ತಾ ಇದ್ದೀವಿ, 45 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿರುವುದು. ಗೆಲುವಿನತ್ತ ಮುನ್ನುಗ್ತಾ ಇದೆ ಬಿಜೆಪಿ, ಗೆಲುವಿನ ಸನಿಹದಲ್ಲಿದೆ ಬಿಜೆಪಿ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಸ್ಪಷ್ಟ ಫಲಿತಾಂಶ ಸಿಗುತ್ತೆ. ಭ್ರಷ್ಟಾಚಾರಕ್ಕೆ ಬೆಲೆ ತೆತ್ತ ಆಮ್ ಆದ್ಮಿ ಪಕ್ಷ, ಆಡಿದ್ದೇ ಆಟ ಅಂತ ಇದ್ದಂತ ಆಮ್ ಆದ್ಮಿ ಪಾರ್ಟಿಗೆ ಮರ್ಮಾಘಾತ ಆಗಿದೆ. ಈಗ ಜೈಲಿಗೆ ಹೋಗಿ ಬಂದ ನಾಯಕರಿಗೆಲ್ಲ ಸೋಲಿನೇಟು. ಸೋಲಿನ ಸನಿಹದಲ್ಲಿ ಆಮ್ ಆದ್ಮಿ ಪಾರ್ಟಿಯ ವಿವಾದಿತ ನಾಯಕರು. 10 ವರ್ಷಗಳಲ್ಲಿ ಅದ್ಭುತವಾದಂತಹ ಅವಕಾಶ ಇತ್ತು ಆಮ್ ಆದ್ಮಿ ಪಾರ್ಟಿಗೆ. ಆದರೆ ಈ 5 ವರ್ಷಗಳಲ್ಲಿ ಮಾಡಿಕೊಂಡಂತ ಎಡವಟ್ಟುಗಳಿದಾವಲ್ಲ, ಇವತ್ತು ಆ ಎಡವಟ್ಟುಗಳಿಗೆ, ಆ ತಪ್ಪುಗಳಿಗೆ ಬೆಲೆ ತೆರ್ತಾ ಇದ್ದಾರೆ. ಭ್ರಷ್ಟಾಚಾರವನ್ನ ಯಾರು ವಿರೋಧ ಮಾಡ್ತಾ ಇದ್ರೋ, ಯಾವ ಪಕ್ಷ ವಿರೋಧ ಮಾಡಿ ಅಧಿಕಾರದ ಗದ್ದುಗೆಯನ್ನ ಹಿಡಿತೋ ಅದೇ ಪಕ್ಷ ಭ್ರಷ್ಟಾಚಾರತೆಯಲ್ಲಿ ಮುಳುಗಿತ್ತು. ಸೂಕ್ಷ್ಮವಾಗಿ ಗಮನಿಸಿದ್ದ ದೆಹಲಿಯ ಮತದಾರ ಈ ಬಾರಿ ಮರ್ಮಾಘಾತವನ್ನ ಕೊಟ್ಟಿದ್ದಾನೆ ಆಮ್ ಆದ್ಮಿ ಪಾರ್ಟಿಗೆ. ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗಿದ್ರು, ಮನೀಶ್ ಸಿಸೋಡಿಯಾ ಜೈಲಿಗೆ ಹೋಗಿದ್ರು.
ಮತ್ತೊಮ್ಮೆ ಇಂಥವರ ಕೈಗೆ ಅಧಿಕಾರ ಕೊಡಬೇಕಾ ಅನ್ನೋ ಪ್ರಶ್ನೆಯನ್ನ ಮತದಾರ ಪ್ರಭುಗಳು ಮಾಡ್ಕೊಂಡಿರ್ತಾರೆ. ಪರಿಣಾಮ ರಿಸಲ್ಟ್. ಜೈಲಿಗೆ ಹೋಗಿ ಬಂದ ನಾಯಕರಿಗೆಲ್ಲ ಸೋಲಿನ ಏಟನ್ನ ಕೊಟ್ಟಿದ್ದಾರೆ. ಸೋಲಿನ ಸನಿಹದಲ್ಲಿ ಆಮ್ ಆದ್ಮಿ ಪಾರ್ಟಿಯ ವಿವಾದಿತ ನಾಯಕರು. ಇನ್ನು ಆರಂಭದಿಂದಲೂ ಕೂಡ ಕೇಜ್ರಿವಾಲ್ ಹಿನ್ನಡೆಯನ್ನೇ ಕಾಯ್ದುಕೊಂಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಪರವೇಶ್ ವರ್ಮಾಗೆ ಭಾರಿ ಮುನ್ನಡೆ ಆಗಿದೆ. ನೋಡಿ, ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶ ಇಡೀ ದೇಶದ ಜನ ಕಾದು ಕೂತಿತ್ತು ಏನಾಗುತ್ತೆ ಅಂತ ಹೇಳಿ. ಕಲ್ಕಾಜಿ ಕ್ಷೇತ್ರದಲ್ಲಿ ಇನ್ನು ಬಿಜೆಪಿ ಅಭ್ಯರ್ಥಿ ರಮೇಶ್ ಬಿಧುರಿಗೆ ಭಾರಿ ಮುನ್ನಡೆ ಸಿಕ್ಕಿದೆ. ನವದೆಹಲಿ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಕೇಜ್ರಿವಾಲ್ ಅವರು ಇನ್ನೂ ಕೂಡ ಹಿನ್ನಡೆಯನ್ನೇ ಅನುಭವಿಸಿದ್ದಾರೆ. ಆರಂಭದಿಂದಲೂ ಕೂಡ ಯಾವ ಹಂತದಲ್ಲೂ ಮುನ್ನಡೆ ಕಾಯ್ದುಕೊಂಡಿಲ್ಲ ಕೇಜ್ರಿವಾಲ್. ಅಂದ್ರೆ ದೆಹಲಿಯ ಜನ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ ಸಂಪೂರ್ಣವಾಗಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂತ ಅಂದ್ರೆ, ಆಮ್ ಆದ್ಮಿ ಪಾರ್ಟಿಯಿಂದ ಟಿಕೆಟ್ ಸಿಗ್ಲಿಲ್ಲ ಕೆಲವರಿಗೆ, ಹಾಗಾಗಿ ಅವರು ಬಿಜೆಪಿಯನ್ನ ಸೇರಿದ್ರು. ಆ ನಾಲ್ಕು ಜನಕ್ಕೆ ಬಿಜೆಪಿ ಟಿಕೆಟ್ ಕೊಟ್ಟು ಈಗ ಗೆಲ್ಲಿಸಿಕೊಂಡು ಬರುವಲ್ಲಿ ಯಶಸ್ವಿಯಾಗಿದೆ. ಆಮ್ ಆದ್ಮಿ ಪಾರ್ಟಿ ಬಿಟ್ಟು ಹೋದಂತ ನಾಲ್ಕು ಜನ ನಾಯಕರು ಗೆಲುವಿನ ಸನಿಹದಲ್ಲಿದ್ದಾರೆ. ಬಿಜೆಪಿ 27 ವರ್ಷಗಳ ಬಳಿಕ ದೆಹಲಿ ಗದ್ದುಗೆ ಹಿಡಿಯುವತ್ತ ಮುನ್ನುಗ್ತಾ ಇದೆ. ಆಮ್ ಆದ್ಮಿ ಪಾರ್ಟಿಗೆ ನಿಜಕ್ಕೂ ಕೂಡ ಇದು ದೊಡ್ಡ ಮುಖಭಂಗ. ಏಕೆಂತ ಹೇಳಿದ್ರೆ ದೆಹಲಿ ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಮಾಡಿಕೊಂಡಂಥ ಎಡವಟ್ಟುಗಳಿಗೆ, ತಪ್ಪುಗಳಿಗೆ ಇವತ್ತು ಬೆಲೆ ತೆತ್ತಿದ್ದಾರೆ. ದೆಹಲಿಯ ಜನ ಬದಲಾವಣೆಯನ್ನ ಬಯಸಿರೋದು. ಸೋಲಿನತ್ತ ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್. ಮಫ್ಲರ್ ಮ್ಯಾನ್ಗೆ ಮನೆ ಹಾದಿ ತೋರಿಸಿದ್ನ ಮತದಾರ ಪ್ರಭು. ಕೇಜ್ರಿವಾಲ್ ಕಿಲಾಡಿ ಮಾತಿಗೆ ಮನೆ ಹಾಕದ ದೆಹಲಿ ವೋಟರ್ಸ್. ಫ್ರೀಗೂ ಕ್ಯಾರೆ ಎನ್ನದ ದೆಹಲಿ ಮತದಾರರು ಬಿಜೆಪಿಗೆ ಜೈ ಎಂದಿದ್ದಾರೆ. ಗಮನಿಸ್ತಾ ಇದೀವಿ, ಇದು ನಿಜಕ್ಕೂ ಕೂಡ ಶಾಕಿಂಗ್ ನ್ಯೂಸ್. ಮಾಜಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಸೋಲ್ತಾ ಇದ್ದಾರೆ. ಇನ್ನೂ ಕೂಡ ಯಾವುದೇ ಹಂತದಲ್ಲೂ ಮುನ್ನಡೆಯನ್ನ ಕಾಯ್ದುಕೊಂಡಿಲ್ಲ. 1500 ಮತಗಳ ಹಿನ್ನಡೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಪರವೇಶ್ ಮಿಶ್ರಾಗೆ ಭಾರಿ ಮುನ್ನಡೆ ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ.
ಅರವಿಂದ್ ಕೇಜ್ರಿವಾಲ್ ಇಲ್ಲಿ ಸೋಲ್ತಾರೆ ಅನ್ನೋದನ್ನ ಯಾರು ಕೂಡ ಇಮ್ಯಾಜಿನ್ ಮಾಡಿರ್ಲಿಕ್ಕಿಲ್ಲ. ಅಷ್ಟೊಂದು ಪ್ರಭಾವಿ ನಾಯಕ, ಆದರೆ ಅವರೂ ಕೂಡ ಸೋಲ್ತಾ ಇದ್ದಾರೆ. ಹಿನ್ನಡೆಯನ್ನ ಅನುಭವಿಸಿರೋದು ಸದ್ಯದ ಟ್ರೆಂಡ್ ಪ್ರಕಾರ. ಮಪ್ಲರ್ ಮ್ಯಾನ್ಗೆ ಮನೆ ಹಾದಿ ತೋರಿಸಿದ್ನ ಮತದಾರ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ದೆಹಲಿಯಲ್ಲಿ ಬಹುತೇಕ ಬಿಜೆಪಿ ಸರ್ಕಾರ ರಚನೆ ಮಾಡುತ್ತೆ. ದೆಹಲಿಯಲ್ಲಿ ಬಹುತೇಕ ಬಿಜೆಪಿ ಸರ್ಕಾರ ಖಚಿತ ಅನ್ನೋದು ಬಹಳ ಸ್ಪಷ್ಟ. ಈಗಾಗಲೇ 45 ಕ್ಷೇತ್ರಗಳಲ್ಲಿ ಬಿಜೆಪಿ ಭರ್ಜರಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಈ ಟ್ರೆಂಡ್ ಗಮನಿಸ್ತಾ ಇದ್ರೆ ದೆಹಲಿಯಲ್ಲಿ 27 ವರ್ಷಗಳ ಬಳಿಕ ಬಿಜೆಪಿ ಅಧಿಕಾರದ ಗದ್ದುಗೆಯನ್ನ ಏರುತ್ತೆ. ನೋಡಿ, ಆರಂಭದಿಂದಲೂ ಕೇಜ್ರಿವಾಲ್ ಅವರು ಹಿನ್ನಡೆಯನ್ನೇ ಕಾಯ್ದುಕೊಂಡಿದ್ದಾರೆ ಇದುವರೆಗೂ ಕೂಡ. 1500 ಮತಗಳ ಹಿನ್ನಡೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ. ಮನೀಶ್ ಸಿಸೋಡಿಯಾ ಹಿನ್ನಡೆ, ಜೊತೆಗೆ ಸತ್ಯೇಂದ್ರ ಜೈನ್ ಹಿನ್ನಡೆ, ಮುಖ್ಯಮಂತ್ರಿ ಅತೀಶಿ ಹಿನ್ನಡೆ. ಆಮ್ ಆದ್ಮಿ ಪಾರ್ಟಿಯ ಘಟಾನುಘಟಿ ನಾಯಕರೆಲ್ಲ ಸೋಲಿನ ಭೀತಿಯಲ್ಲಿದ್ದಾರೆ. ಸದ್ಯದ ಟ್ರೆಂಡ್ ಕೂಡ ಅದನ್ನೇ ಹೇಳ್ತಾ ಇದೆ. ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ಇಡೀ ದೇಶ ಕಣ್ಣಿಟ್ಟಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಕಳೆದ 2 ಅವಧಿಯಲ್ಲಿ ದೆಹಲಿಯನ್ನ ತಮ್ಮ ತೆಕ್ಕೆಗೆ ಹಾಕಿಕೊಳ್ಳುವಲ್ಲಿ ವಿಫಲರಾಗಿದ್ರು ಬಿಜೆಪಿಯವರು. ಆದರೆ ಸತತ ಪ್ರಯತ್ನ, ತಂತ್ರಗಾರಿಕೆ ಎಲ್ಲೋ ಒಂದ್ ಕಡೆ ವರ್ಕೌಟ್ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ಇನ್ನು ಬಹಳ ಪ್ರಮುಖವಾಗಿ ಆಮ್ ಆದ್ಮಿ ಪಾರ್ಟಿಯಲ್ಲಿ ಆಂತರಿಕ ಕಲಹ ಜೋರಾಗಿತ್ತು. ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋಗ್ತಾರೋ, ಮನೀಶ್ ಸಿಸೋಡಿಯಾ ಅವರು ಜೈಲಿಗೆ ಹೋಗ್ತಾರೋ, ಆಗಿನಿಂದ ಒಳಜಗಳ ಆರಂಭ ಆಗ್ಬಿಡುತ್ತೆ. ಅರವಿಂದ್ ಕೇಜ್ರಿವಾಲ್ ಇದ್ದಾಗ ಇದೆಲ್ಲ ನಡೀತಾ ಇರಲಿಲ್ಲ. ಆದರೆ ಯಾವಾಗ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗ್ತಾರೋ ಆಗ ಮುಖ್ಯಮಂತ್ರಿ ವಿಚಾರಕ್ಕೆ, ಅಂದರೆ ಮುಖ್ಯಮಂತ್ರಿ ಆಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಳಜಗಳ ಆರಂಭ ಆಗುತ್ತೆ. ಇದನ್ನ ಬಿಜೆಪಿ ಎನ್ಕ್ಯಾಶ್ ಮಾಡಿಕೊಂಡಿರೋದು. ಜೊತೆಗೆ ಹಲವು ತಪ್ಪುಗಳು ಇದ್ದೇ ಇದ್ದಾವೆ. ಇನ್ನು ಬಿಜೆಪಿಯ ಕಪಿಲ್ ಮಿಶ್ರಾ ಅವರು ಕೂಡ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಕಪಿಲ್ ಮಿಶ್ರಾಗೆ 3000 ಮತಗಳ ಮುನ್ನಡೆ. ಇನ್ನು ಆಪ್ ಬಿಟ್ಟು ಬಿಜೆಪಿ ಸೇರಿದಂತ 4 ಜನ ನಾಯಕರು ಕೂಡ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ.
ಮೋದಿ ಮ್ಯಾಜಿಕ್ ನವ ದೆಹಲಿಯಲ್ಲಿ ಆಗಿರೋದು. ಮುಸ್ಲಿಂ ಪ್ರಾಬಲ್ಯ ಇರುವಂಥ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಮುಸ್ಲಿಂ ಪ್ರಾಬಲ್ಯ ಇರುವ ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿರೋದು. 12 ಕ್ಷೇತ್ರಗಳ ಪೈಕಿ 7 ಕ್ಷೇತ್ರಗಳಲ್ಲಿ ಕೇಸರಿ ಕಮಾಲ್ ಮಾಡಿದೆ. ಒಂದಿಷ್ಟು ಈಗಿನವರೆಗೂ ಕೂಡ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳೇನಪ್ಪ ಅಂತ ಅಂದ್ರೆ, ಒಂದು ಕಡೆ ಆಮ್ ಆದ್ಮಿ ಪಾರ್ಟಿಯ ಘಟಾನುಘಟಿ ನಾಯಕರು ಇದುವರೆಗೂ ಹಿನ್ನಡೆಯನ್ನ ಅನುಭವಿಸ್ತಾ ಇರೋದು. ಸತ್ಯೇಂದ್ರ ಜೈನ್, ಮುಖ್ಯಮಂತ್ರಿ ಅತಿಶಿ, ಜೊತೆಗೆ ಮಾಜಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್, ಇವರೆಲ್ಲರೂ ಕೂಡ, ಮನೀಶ್ ಸಿಸೋಡಿಯಾ, ಇವರೆಲ್ಲರೂ ಕೂಡ ಹಿನ್ನಡೆಯನ್ನ ಅನುಭವಿಸ್ತಾ ಇರೋದು. ಮತ್ತೊಂದು ಕಡೆ ಆಮ್ ಆದ್ಮಿ ಪಾರ್ಟಿಯಿಂದ ಟಿಕೆಟ್ ಸಿಗದೆ ಬಿಜೆಪಿ ಸೇರಿದ್ದಂಥ 4 ಜನ ನಾಯಕರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಇದು ಈಗಿನ ಟ್ರೆಂಡ್. ಮತ್ತೊಂದು ಕಡೆ ಮುಸ್ಲಿಂ ಪ್ರಾಬಲ್ಯ ಉಳ್ಳಂತ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. 12 ಕ್ಷೇತ್ರಗಳ ಪೈಕಿ 7 ಕ್ಷೇತ್ರಗಳಲ್ಲಿ ಬಿಜೆಪಿ ಮುಸ್ಲಿಂ ಪ್ರಾಬಲ್ಯ ಉಳ್ಳ ಕ್ಷೇತ್ರಗಳು 12 ಕ್ಷೇತ್ರಗಳು, ಆ ಪೈಕಿ 7 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಇದು ಇಂಟ್ರೆಸ್ಟಿಂಗು. ಇನ್ನು ಎಲ್ಲ ಸುತ್ತಿನಲ್ಲೂ ಕೂಡ ಕೇಜ್ರಿವಾಲ್ಗೆ ಆಘಾತ ಆಗ್ತಾ ಇದೆ. ಆಪ್ ನಾಲ್ವರು ಘಟಾನುಘಟಿ ನಾಯಕರಿಗೆ ಶಾಕ್ ಆಗಿರೋದು. ಅತಿಶಿ, ಸಿಸೋಡಿಯಾ, ಸತ್ಯೇಂದ್ರ ಜೈನ್ ಇವರೆಲ್ಲರೂ ಕೂಡ ಸೋಲಿನ ಭೀತಿಯಲ್ಲಿದ್ದಾರೆ. ಈಗಾಗಲೇ ಮ್ಯಾಜಿಕ್ ನಂಬರ್ ದಾಟಿ ಮುನ್ನುಗ್ತಾ ಇದೆ ಬಿಜೆಪಿ. ಆರಂಭಿಕ ಟ್ರೆಂಡ್ನಲ್ಲಿ ಬಿಜೆಪಿಗೆ ಸರಳ ಬಹುಮತ ಸಿಕ್ಕಿರೋದು. ಮ್ಯಾಜಿಕ್ ನಂಬರ್ 36 ದಾಟಿ ಆರಾಮಾಗಿ ಮುನ್ನುಗ್ತಾ ಇದೆ. ಕಲ್ಕಾಜಿ ಕ್ಷೇತ್ರದಲ್ಲಿ ಸಿಎಂ ಅತಿಶಿ ಅವರಿಗೆ ಭಾರಿ ಹಿನ್ನಡೆಯಾಗಿದೆ ಬಿಜೆಪಿ ಅಭ್ಯರ್ಥಿ ರಮೇಶ್ ಬಿಧುರಿಯವರ ವಿರುದ್ಧ. ಇನ್ನು ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಸೋತ್ರೆ ಪಂಜಾಬ್ನಲ್ಲಿ ಎಫೆಕ್ಟ್ ಆಗುತ್ತೆ. ಪಂಜಾಬ್ ಆಮ್ ಆದ್ಮಿ ಪಾರ್ಟಿ ಸರ್ಕಾರಕ್ಕೆ ಕಾದಿದೆಯಾ ಹಾಗಾದ್ರೆ big shock. Delhi loss, Bhagwant Mann ಕುರ್ಚಿ ಗಡಗಡ. ಪಂಜಾಬ್ನಲ್ಲಿ ಬಿಜೆಪಿಯ ಕೇಲ್ ಶುರುವಾಗುತ್ತಾ ಹಾಗಾದ್ರೆ? ನಿಮ್ಗೆಲ್ಲ ಗೊತ್ತೇ ಇದೆ, ದೆಹಲಿಯಲ್ಲಿ ಯಾವಾಗ ಆಮ್ ಆದ್ಮಿ ಪಾರ್ಟಿ ಗೆಲ್ತೋ ಅದರ ನಂತರ ಪಂಜಾಬ್ನಲ್ಲೂ ಕೂಡ ಗೆಲ್ಲುತ್ತೆ.
ಪಂಜಾಬ್ ಗೆದ್ದ ನಂತರ ಅರವಿಂದ್ ಕೇಜ್ರಿವಾಲ್ ಅವರು ಇಡೀ ದೇಶವನ್ನೇ ಗೆದ್ದು ಬಿಡ್ತೀನಿ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನು ಆಡ್ತಾರೆ. ಆದರೆ ಈಗ ನೋಡಿ ಪರಿಸ್ಥಿತಿ, ಎಲ್ಲಿ ಮೊದಲು ಗೆದ್ದಿದ್ರೋ ಅದೇ ರಾಜ್ಯವನ್ನ ಕಳ್ಕೊಳ್ತಾ ಇದ್ದಾರೆ ಆಮ್ ಆದ್ಮಿ ಪಾರ್ಟಿಯವರು. ಇದರ ನಂತರ ಈಗ ಪಂಜಾಬ್ ಮೇಲೂ ಕೂಡ ಎಫೆಕ್ಟ್ ಆಗುವಂತ ಸಾಧ್ಯತೆ ಇದೆ. ಪಂಜಾಬ್ನಲ್ಲಿ ಆಮ್ ಆದ್ಮಿ ಸರ್ಕಾರ ಇದೆ. ಇದರಿಂದ ಆಮ್ ಆದ್ಮಿ ಆ ಒಂದು ಪಂಜಾಬ್ನ ಸರ್ಕಾರಕ್ಕೂ ಕೂಡ ಎಫೆಕ್ಟ್ ಆಗುವಂತ ಸಾಧ್ಯತೆ ಇದೆ. ಬಹಳ ಪ್ರಮುಖವಾಗಿ ಭಗವಂತ್ ಮಾನ್ ಅಲ್ಲಿನ ಮುಖ್ಯಮಂತ್ರಿ ಅವರ ಕುರ್ಚಿ ಈಗಾಗಲೇ ಗಡಗಡ ಅಂತ ಇರೋದು. ಅಲ್ಲೂ ಕೂಡ ಸಾಕಷ್ಟು ಒಳಜಗಳ ಇದೆ. ಭಗವಂತ್ ಮಾನ್ ಅವರನ್ನ ಕೆಲವೊಂದಿಷ್ಟು ಆಪ್ ನಾಯಕರು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಪಂಜಾಬ್ನಲ್ಲಿ ಬಿಜೆಪಿಯ ಖೇಲ್ ಇನ್ನು ಮುಂದೆ ಶುರುವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ದೆಹಲಿಯ ಗದ್ದುಗೆಯನ್ನ ಹಿಡಿದಿದ್ದೇ ಆದ್ರೆ ಇನ್ನೇನು ಆಲ್ಮೋಸ್ಟ್ ಬಿಜೆಪಿಯೇ ಸರ್ಕಾರ ರಚನೆ ಮಾಡೋದು ನಿಶ್ಚಿತ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಈಗಿನ ಟ್ರೆಂಡ್ ಪ್ರಕಾರ. ಇಲ್ಲಿ ಏನಾದರೂ ದೆಹಲಿ ಬಿಜೆಪಿ ವಶ ಆಗಿದ್ದೇ ಆದರೆ ಪಂಜಾಬ್ನಲ್ಲೂ ಕೂಡ ಆಮ್ ಆದ್ಮಿ ಪಾರ್ಟಿಗೆ ಎಫೆಕ್ಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ನೋಡಿ, ಕೇಜ್ರಿವಾಲ್ ಅವರ ಕೈ ಹಿಡಿದಿಲ್ಲ ಗ್ಯಾರಂಟಿ ಯೋಜನೆಗಳು. 15 ಗ್ಯಾರಂಟಿ ಯೋಜನೆಗಳನ್ನ ಕೇಜ್ರಿವಾಲ್ ಘೋಷಣೆ ಮಾಡಿದ್ರು ಈ ಬಾರಿ. 15 ಗ್ಯಾರಂಟಿ ಯೋಜನೆಗಳನ್ನ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸೋಲಿನ ಭೀತಿ ಕಾಡ್ತಾ ಇತ್ತು. ಹಾಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಗಿಂತ ಒಂದು ಹೆಜ್ಜೆ ಮುಂದೆನೇ ಯೋಚನೆ ಮಾಡಿದ್ರು ಅರವಿಂದ್ ಕೇಜ್ರಿವಾಲ್. ಆಶ್ಚರ್ಯ, ಯಾಕೆ ಅಂತ ಹೇಳಿದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ಕೂಡ ಸೋಲಿನ ಭೀತಿಯಲ್ಲಿದ್ದಾರೆ, ಮತ್ತೊಂದು ಕಡೆ ಅವರ ಪಾರ್ಟಿಯೂ ಕೂಡ. ನೋಡಿ, ಅಲ್ಪಸಂಖ್ಯಾತರ ಮತ ಗಳಿಸುವಲ್ಲಿ ಕಮಲ ಪಡೆ ಯಶಸ್ವಿಯಾಗಿದೆ. ಮುಸ್ಲಿಂ ಪ್ರಾಬಲ್ಯವುಳ್ಳಂತ 12 ಕ್ಷೇತ್ರಗಳ ಪೈಕಿ 7 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿರುವುದು. ಯಾವಾಗಲೂ ಒಂದು ಮಾತಿದೆ, ಬಿಜೆಪಿಯನ್ನ ಅಲ್ಪಸಂಖ್ಯಾತರು ತಿರಸ್ಕಾರ ಮಾಡ್ತಾರೆ ಅಂತ ಹೇಳಿ. ಆದರೆ ದೆಹಲಿಯಲ್ಲಿ ಈ ಬಾರಿ ಹಾಗಾಗ್ಲಿಲ್ಲ. ಮುಸ್ಲಿಂ ಪ್ರಾಬಲ್ಯ ಉಳ್ಳಂತ 12 ಕ್ಷೇತ್ರಗಳ ಪೈಕಿ 7 ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಅಲ್ಪಸಂಖ್ಯಾತರು ಬಿಜೆಪಿಯ ನಾಯಕರನ್ನ ಒಪ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದರ ಜೊತೆಗೆ ಆಮ್ ಆದ್ಮಿ ಪಾರ್ಟಿಯ ಘಟಾನುಘಟಿ ನಾಲ್ವರು ನಾಯಕರು ಇದುವರೆಗೂ ಆರಂಭಿಕ ಟ್ರೆಂಡ್ನಿಂದ ಇದುವರೆಗೂ ಹಿನ್ನಡೆಯನ್ನೇ ಕಾಯ್ದುಕೊಂಡು ಬಂದಿರೋದು. ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಮುಖ್ಯಮಂತ್ರಿ ಅತಿಶಿ, ಜೊತೆಗೆ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಒಂದೇ ಒಂದು ಹಂತದಲ್ಲೂ ಕೂಡ ಮುನ್ನಡೆಯನ್ನ ಕಾಯ್ದುಕೊಂಡಿಲ್ಲ. ಇನ್ನು ಕಲ್ಕಾಜಿ ಕ್ಷೇತ್ರದಲ್ಲಂತೂ ಸಿಎಂ ಅತೀಶ್ಗೆ ಭಾರಿ ಹಿನ್ನಡೆ ಆಗಿಬಿಟ್ಟಿದೆ.
ಪರಿಣಾಮ 27 ವರ್ಷಗಳ ಬಳಿಕ ಬಿಜೆಪಿ ಅಧಿಕಾರದ ಗದ್ದುಗೆಯನ್ನ ಏರಲಿದೆ. 27 ವರ್ಷಗಳ ಬಳಿಕ ದೆಹಲಿಯಲ್ಲಿ ದಾಖಲೆಯನ್ನ ಬರೆದಿದೆ ಬಿಜೆಪಿ. ಆದರೆ ಹ್ಯಾಟ್ರಿಕ್ ಕನಸು ಕಾಣ್ತಾ ಇದ್ದಂತ ಆಮ್ ಆದ್ಮಿ ಪಾರ್ಟಿಗೆ ಶಾಕ್ ಆಗಿರೋದಿದು. ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇತ್ತು ಆಮ್ ಆದ್ಮಿ ಪಾರ್ಟಿಗೆ. ಫೈನಲಿ ಅಲ್ಲಿನ ಮತದಾರ ಪ್ರಭುಗಳು ಬದಲಾವಣೆಯನ್ನ ಬಯಸಿ ಆಮ್ ಆದ್ಮಿ ಪಾರ್ಟಿಯನ್ನ ಕೈ ಬಿಟ್ಟಿದ್ದಾರೆ, ಬಿಜೆಪಿಯ ಕೈ ಹಿಡಿದಿದ್ದಾರೆ. ಮತ್ತೊಂದು ಕಡೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವ ರೀತಿಯಲ್ಲಿ ಕಾಂಗ್ರೆಸ್ ಕೂಡ 2020ರ ಚುನಾವಣಾ ಫಲಿತಾಂಶ ಗಮನಿಸಿದ್ರೆ ಶೂನ್ಯ ಸಂಪಾದನೆಯನ್ನ ಮಾಡಿತ್ತು ಅಥವಾ ಶೂನ್ಯ ಸಾಧನೆಯನ್ನ ಮಾಡಿತ್ತು ಕಾಂಗ್ರೆಸ್. ಈಗಿನ ಟ್ರೆಂಡ್ ಹೇಳ್ತಾ ಇರೋದು 2 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಅಂತ ಹೇಳಿ. ಸೋಲಿನತ್ತ ಆಮ್ ಆದ್ಮಿ ಪಾರ್ಟಿ ಕ್ಷೇತ್ರದಲ್ಲೇ ತೀವ್ರ ಹಿನ್ನಡೆ ಕಾಯ್ದುಕೊಂಡಿದ್ದಾರೆ. ಇನ್ನು ಬಿಜೆಪಿಯ ನಾಗಾಲೋಟ ಜೋರಾಗಿದೆ. ದೆಹಲಿ ಮುಖ್ಯಮಂತ್ರಿ ಅತೀಶಿ ರಾಜೀನಾಮೆ, ಸಂಜಯ್ ರಾಜೀನಾಮೆ ಸಿಎಂ ಸ್ಥಾನಕ್ಕೆ ನೀಡಲಿದ್ದಾರೆ. ಲೆಫ್ಟಿನೆಂಟ್ ಗವರ್ನರ್ಗೆ ರಾಜೀನಾಮೆಯನ್ನ ಸಲ್ಲಿಸಲಿದ್ದಾರೆ. ಗಮನಿಸ್ತಾ ಇದ್ದೀವಿ, ಸೋಲಿನತ್ತ ಆಮ್ ಆದ್ಮಿ ಪಾರ್ಟಿ. 4 ಜನ ಘಟಾನುಘಟಿ ನಾಯಕರು ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಇದುವರೆಗೂ ಕೂಡ ಜೈಲು ಪಾಲಾಗಿದ್ದ ಆಪ್ ನಾಯಕರಿಗೆ ಸೋಲಿನ ಭೀತಿ ಕಾಡ್ತಾ ಇದೆ. ಎಸ್ಸಿ ಪ್ರಾಬಲ್ಯವಿರುವಂತಹ ಕ್ಷೇತ್ರಗಳಲ್ಲಿ ಆಪ್ಗೆ ಮುನ್ನಡೆ ಸಿಕ್ಕಿರುವುದು. 20 ಕ್ಷೇತ್ರಗಳ ಪೈಕಿ 11 ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಮುಸ್ಲಿಂ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ನೋಡಿ, 12 ಕ್ಷೇತ್ರಗಳ ಪೈಕಿ 7 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿರುವುದು. ಆದರೆ ಎಸ್ಸಿ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. 20 ಕ್ಷೇತ್ರಗಳ ಪೈಕಿ 11 ಕ್ಷೇತ್ರಗಳಲ್ಲಿ. ಈ ಫಲಿತಾಂಶವನ್ನ ಜನ ಕಾಯ್ತಾ ಇದ್ರು, ಏನಾಗುತ್ತೆ ಯಾಕೆ ಅಂತ ಹೇಳಿದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ಏನನ್ನ ವಿರೋಧ ಮಾಡ್ತಾ ಇದ್ರು ಅದೇ ಹಣೆಪಟ್ಟಿಯನ್ನ ಕಟ್ಕೊಂಡು ಹೋಗಿದ್ರು, ಭ್ರಷ್ಟಾಚಾರ ಅನ್ನೋ ಹಣೆಪಟ್ಟಿ. ಪರಿಣಾಮ.